Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ವೈಕುಂಠ ಏಕಾದಶಿಯ ಪ್ರಯುಕ್ತ ಕೆಲವೊಂದು ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ನಿಮಗೆಲ್ಲರಿಗೂ ಸಹ ಗೊತ್ತಿರುವ ಹಾಗೆ ವೈಕುಂಠ ಏಕಾದಶಿ ಅಂತ ಅಂದ್ರೇ ನಮಗೆ ಒಂದು ವಿಶೇಷವಾಗಿ ಶ್ರೀಮನ್ ನಾರಾಯಣನನ್ನು ಉತ್ತರ ದ್ವಾರದಿಂದಲೇ ನಾವು ದರ್ಶನ ಮಾಡಬೇಕು. ಯಾಕೆ ಅಂತಂದರೆ ಕತ್ತಲಿನಿಂದ ಬೆಳಕಿನ ಕಡೆಗೆ ಸಾಗುವಂಥ ಸಮಯವೇ ಉತ್ತರಾಯಣವಾಗಿರುತ್ತದೆ. ಹಾಗಾಗಿ ನಾವು ಉತ್ತರಾಯಣ ದ್ವಾರದ ಮೂಲಕವೇ ನಾವು ದರ್ಶನ ಮಾಡಬೇಕಾಗುತ್ತದೆ. ಹಾಗಾಗಿ ನಾವು ಈ ಒಂದು ವಿಶೇಷವಾಗಿ ಬಂದಿರುವಂಥ ವೈಕುಂಠ ಏಕಾದಶಿಯಲ್ಲಿ ನಾವು ಗೊತ್ತಿದ್ದೋ ಗೊತ್ತಿಲ್ಲದೋ ಕೆಲವೊಂದು ತಪ್ಪುಗಳನ್ನ ಮಾಡ್ತಾ ಇರ್ತೇವೆ. ತಪ್ಪುಗಳು ಅನ್ನೋದಕ್ಕಿಂತ ನಾವು ತಿಳಿದುಕೊಳ್ಳುವಂಥ ವಿಷಯಗಳು ತುಂಬ ಇರುತ್ತೆ. ಅಂತ ಅಂದರೆ ತುಂಬ ಜನದಲ್ಲಿ ಗೊಂದಲ ಏನಪ್ಪ ಅಂತಂದರೆ, ಈಗ ನಾವು ವೈಕುಂಠ ಏಕಾದಶಿನ ಆಚರಣೆ ಮಾಡಿರ್ತೇವೆ, ಒಂದಿನ ದಿವಸ ನಾವು ಬೆಳಗ್ಗೆಯಿಂದ ನಾವು ಪೂಜೆ ಎಲ್ಲ ಮಾಡ್ಕೊಂಡಿರ್ತೇವೆ, ಸ್ವಲ್ಪ ಸ್ಟ್ರೈನ್ ಆಗಿರುತ್ತೆ. ಅದರಲ್ಲೂ ಸ್ವಲ್ಪ ಆರೋಗ್ಯದಲ್ಲಿ ತೊಂದರೆ ಇರುವಂಥವ್ರಿಗಂತೂ ತುಂಬಾ ಬೇಗನೆ ಸುಸ್ತಾಗುತ್ತೆ. ಹಂಗಾಗಿ ನಾವು ಮಲ್ಕೋಬೋದಾ ಅಂತೇಳಿ ಒಂದು ಪ್ರಶ್ನೆಗಳು ನೀವು ಕೇಳ್ಬೋದು. ಈ ಒಂದು ಸಮಯದಲ್ಲಿ ಏನಪ್ಪಾ ಅಂತಂದ್ರೆ, ಈ ಏಕಾದಶಿಯ ದಿವಸ ಭಗವಾನ್ ವಿಷ್ಣುವು ನಿದ್ರೆಯಿಂದ ಎಚ್ಚೆತ್ತುಕೊಳ್ತಾರಂತೆ. ಹಾಗಾಗಿ ಅವತ್ತಿನ ದಿವಸ ನಾವು ಏನೇ ಒಂದು ಮಾಡಬೇಕು ಅಂತಂದ್ರೂ ಸ್ವಲ್ಪ ಯೋಚನೆ ಮಾಡಿ ನಾವು ಮಾಡಬೇಕಾಗುತ್ತದೆ. ಅಂದ್ರೆ ನಿಮ್ಗೆ ಇನ್ನೂ ಸರಳವಾಗಿ ಹೇಳ್ಬೇಕು ಅಂತಂದ್ರೆ, ಅವತ್ತಿನ ದಿವಸ ನಾವು ದೇವರ ಸ್ಮರಣೆ ಮಾಡ್ಬೇಕು. ಅಂದ್ರೆ ವಿಷ್ಣುವಿನ ನಾಮಸ್ಮರಣೆ ಮಾಡಬೇಕು, ವಿಷ್ಣು ಸಹಸ್ರನಾಮ ಹೇಳಿಕೊಳ್ಳುವಂಥದ್ದು, ಸುದರ್ಶನ ಮಂತ್ರ ಹೇಳಿಕೊಳ್ಳುವಂಥದ್ದನ್ನು ಮಾಡಬೇಕಾಗುತ್ತದೆ. ಮಲಗೋದಿಕ್ಕೆ ಬರೋದಿಲ್ಲ. ಆದ್ರೆ ಒಂದು ನಿಮಗೆ ಆಪ್ಷನ್ ಹೇಳ್ಬೋದು, ಅಂದ್ರೆ ಒಂದು ಕೆಲವೊಂದು ಮಾಹಿತಿಗಳು ಕೊಡ್ಬೋದು. ಏನು ಅಂತಂದ್ರೆ, ಮಲ್ಕೋಬೇಕು ಅಂತಂದ್ರೆ ನಿದ್ದೆ ಮಾಡ್ಲೇಬೇಕು ಅಂತಲ್ಲ, ಜಸ್ಟ್ ನೀವು ಸ್ವಲ್ಪ ರೆಸ್ಟ್ ತೆಗೆದುಕೋಬೋದೇ ವಿನಃ ನಿದ್ದೆಯನ್ನು ಮಾಡೋದಕ್ಕೆ ಹೋಗ್ಬಾರ್ದು. ಹಾಗೆಯೇ ಏಕಾದಶಿ ದಿವಸ ನಾವು ಈರುಳ್ಳಿ ಬೆಳ್ಳುಳ್ಳಿಯನ್ನು ಕೂಡ ಸೇವನೆ ಮಾಡಬಾರ್ದು. ಯಾಕೆ ಅಂತಂದ್ರೆ ಅದೊಂದು ತಾಮಸಿಕವಾದ ಆಹಾರವಾಗಿರುತ್ತದೆ. ಆ ಒಂದು ಅದನ್ನ ನಾವು ತಿನ್ನೋದ್ರಿಂದ ನಮ್ಮಲ್ಲಿ ಒಂದು ಬದಲಾವಣೆಗಳಾಗ್ತಾ ಹೋಗುತ್ತೆ. ಅಂದ್ರೆ ಒಂದು ಸ್ವಲ್ಪ ಸೋಂಬೇರಿತನ ಬರುವಂಥದ್ದು, ಏನೇ ಒಂದು ಕೆಲಸಗಳನ್ನು ಮಾಡಬೇಕು ಅಂದ್ರೆ ಅಯ್ಯೋ ಮಾಡಿದ್ರೆ ಆಯ್ತು ಅನ್ನೋ ಒಂದು ಮನೋಭಾವನೆಗಳು ಹೆಚ್ಚಾಗಿ ಬರುವಂಥದ್ದು. ಹಾಗಾಗಿ ಅವತ್ತಿನ ದಿವಸ ನಾವು ಈರುಳ್ಳಿ ಬೆಳ್ಳುಳ್ಳಿಯನ್ನು ಕೂಡ ಸೇವನೆ ಮಾಡೋದಕ್ಕೆ ಹೋಗಬಾರ್ದು. ಆಮೇಲೆ ಏಕಾದಶಿ ದಿವಸ ನೀವು ಏನಪ್ಪಾ ಅಂತಂದ್ರೆ ವಿಶೇಷವಾಗಿ ನಂಬಿಕೆ ಇಟ್ಟು ಪೂಜೆ ಮಾಡಿರ್ತೀರಿ. ಅವತ್ತಿನ ದಿವಸ ನೀವು ಯಾರ ಹತ್ರನೂ ಕೂಡ ದ್ವೇಷ ಕಟ್ಕೊಳಕ್ ಹೋಗಬೇಡಿ. ಅಕ್ಕಪಕ್ಕದವರೇ ಆಗಿರ್ಬೋದು ಅಥವಾ ಮನೆಯಲ್ಲೇನೇ ಆಗಿರ್ಬೋದು, ಕೆಟ್ಟ ಮಾತುಗಳನ್ನು ಆಡೋದಕ್ಕೆ ಹೋಗಬೇಡಿ. ತುಂಬಾನೇ ಒಂದು ಸ್ವಲ್ಪ ಸಮಾಧಾನದಿಂದ ನೀವು ಮಾತಾಡುವುದು ತುಂಬಾನೇ ಒಳ್ಳೆಯದು. ಯಾಕೆ ಅಂತಂದ್ರೆ ನಾವು ಅವತ್ತಿನ ದಿವಸ ಉಪವಾಸ ಇದ್ದು ಏಕಾದಶಿ ಆಚರಣೆ ಮಾಡಿರ್ತೇವೆ. ವಿಷ್ಣು ಲಕ್ಷ್ಮಿಯ ಸಂಪೂರ್ಣ ಅನುಗ್ರಹ ಪಡಿಬೇಕು ಅಂತಂದ್ರೆ ನಮ್ಮಲ್ಲಿ ನಾವು ಮೊದಲು ಬದಲಾವಣೆಗಳು ಮಾಡ್ಕೋಬೇಕು, ಶಾಂತವಾಗಿ ಇರಬೇಕಾಗುತ್ತದೆ. ಇನ್ನು ನಾಲ್ಕನೆಯ ವಿಷಯ ಅಂತ ಬಂದಾಗ ಅನ್ನವನ್ನು ನಾವು ಸೇವಿಸಬಾರದು. ಏಕಾದಶಿ ದಿವಸ ನಾವು ಉಪವಾಸದ ಆಚರಣೆ ಮಾಡ್ತೇವೆ. ಅಂದಿನ ದಿವಸ ಅಕ್ಕಿಯಿಂದ ಮಾಡಿರುವಂಥ ಯಾವುದೇ ಒಂದು ಪದಾರ್ಥವನ್ನು ನಾವು ಸೇವನೆ ಮಾಡೋದಕ್ಕೆ ಬರೋದಿಲ್ಲ. ಕಾರಣ ಏನಪ್ಪಾ ಅಂತಂದ್ರೆ ಮನಸ್ಸು ಮತ್ತು ದೇಹ ಕೂಡ ಸ್ಥಿರವಾಗಿರುವುದಿಲ್ಲ. ಅದರ ಜೊತೆಲಿ ನಿಮಗೊಂದು ದಂತಕಥೆಯ ಪ್ರಕಾರ, ಒಂದು ಪುರಾಣ ಕಥೆಗಳ ಪ್ರಕಾರ ಹೇಳುವುದಾದರೆ, ಒಬ್ಬ ಮಹರ್ಷಿ ಮೇಧಾನು ಒಬ್ಬ ಇರ್ತಾರೆ. ಅವರು ಶಕ್ತಿ ದೇವತೆಯ ಕೋಪದಿಂದ ಪಾರಾಗಲು ತನ್ನ ದೇಹವನ್ನು ತ್ಯಾಗ ಮಾಡ್ತಾನೆ. ಆದರೆ ಅದರ ನಂತರ ಅವನ ದೇಹದ ಒಂದು ಭಾಗವು ಭೂಮಿಯ ತಾಯಿಯ ಒಡಲೊಳಗೆ ಹೋಗುತ್ತದೆ. ಅಂದ್ರೆ ಅಕ್ಕಿ ಮತ್ತು ಬಾರ್ಲಿಯ ರೂಪದಲ್ಲಿ ಜನ್ಮ ಪಡೆದರು ಅಂತಲೂ ಕೂಡ ಹೇಳಲಾಗಿದೆ. ಹಾಗಾಗಿ ನೀವು ಅಕ್ಕಿಯಲ್ಲಿ ಮಾಡಿರುವಂಥ ಯಾವುದೇ ಒಂದು ಪದಾರ್ಥವನ್ನು ತಿಂದರೂ ಕೂಡ ಒಂದು ಮಹರ್ಷಿ ಮೇಧಾನು ಅವರ ಮಾಂಸ ಮತ್ತು ರಕ್ತವನ್ನು ಸೇವಿಸಿದಂತೆ ಅಂತೇಳಿ ಪರಿಗಣಿಸಲಾಗುತ್ತದೆ. ಇದು ಒಂದು ಕಾರಣಗಳು ಅಷ್ಟೇನೆ. ಹಾಗಾಗಿ ಅನ್ನವನ್ನು ಕೂಡ ತ್ಯಜಿಸಬೇಕಾಗುತ್ತೆ. ಅನ್ನವನ್ನು ನಾವು ತಿನ್ನೋದ್ರಿಂದ ನಮ್ಮ ದೇಹ ಕೂಡ ಸ್ಥಿರವಾಗಿರೋದಿಲ್ಲ. ಈಗಾಗಲೇ ಹೇಳಿದಾಗೆ ಒಂದು ಸ್ವಲ್ಪ ಸೋಂಬೇರಿತನ ಹೆಚ್ಚಾಗುವಂಥದ್ದು. ಇವೆಲ್ಲ ಕಾರಣಗಳಿಂದ ನಾವು ಅನ್ನವನ್ನು ಕೂಡ ತಿನ್ನೋದಕ್ಕೆ ಹೋಗಬಾರ್ದು. ಮತ್ತೆ ಈಗ ನಮಗೆ ಐದನೇ ಕಾರಣಗಳು ಏನಪ್ಪಾ ಅಂತಂದ್ರೆ, ನಾವು ಸಂಪೂರ್ಣವಾಗಿ ಲಕ್ಷ್ಮಿ ಮತ್ತು ವಿಷ್ಣುವಿನ ಅನುಗ್ರಹ ಪಡಿಬೇಕು ಅಂತಂದ್ರೆ ಅವತ್ತಿನ ದಿವಸ ಹಿರಿಯರಿಗೆ ನಮಸ್ಕಾರ ಮಾಡ್ಕೋಬೇಕು. ಅದು ತುಂಬಾ ವಿಶೇಷವಾದದ್ದು. ಅವರಿಗೆ ನಮಸ್ಕಾರ ಮಾಡಿಕೊಂಡು ಅವರಿಂದ ಒಂದು ಆಶೀರ್ವಾದ ತೆಗೆದುಕೊಳ್ಳೋದ್ರಿಂದ ನಿಮಗೆ ಲಕ್ಷ್ಮಿ ಮತ್ತು ವಿಷ್ಣುವಿನ ಸಂಪೂರ್ಣ ಅನುಗ್ರಹವು ಸಿಕ್ಕಂತೆ ಆಗುತ್ತದೆ. ಅಂದ್ರೆ ನಿಮ್ಮ ಮನೇಲೇ ಇರಬೇಕು ಅಂತಲ್ಲ, ಹೊರಗಿನಲ್ಲಿ ಯಾರೇ ಆಗಿರ್ಬೋದು, ಒಬ್ಬ ನಿಮಗೆ ತಿಳುವಳಿಕೆ ಇರುವಂಥವ್ರು ನಿಮಗೆ ಗೊತ್ತಿರುತ್ತೆ ಹಿರಿಯರು, ಅವರಿಂದ ಒಂದು ಆಶೀರ್ವಾದ ತೆಗೆದುಕೊಳ್ಳಿ. ಆಮೇಲೆ ಇನ್ನೊಂದು ಮಾಹಿತಿ ಏನಪ್ಪಾ ಅಂತಂದ್ರೆ, ಸ್ವಲ್ಪ ವಯಸ್ಸಾದಂಥವ್ರಿಗೆ ನಿಮ್ಮ ಕೈಲಾದಷ್ಟು ಏನಾದರೂ ಒಂದು ತೆಗೆದುಕೊಂಡು ಹೋಗಿ ಕೊಡೋದ್ರಿಂದನೂ ಕೂಡ ನಿಮಗೆ ನಿಮ್ಮ ಒಂದು ಕಷ್ಟಗಳನ್ನು ನೀವು ಕಡಿಮೆ ಮಾಡ್ಕೋಬಹುದು. ಇನ್ನು ಏಕಾದಶಿ ದಿವಸ ನಾವು ತುಳಸಿಯನ್ನು ಕೀಳೋದಕ್ಕೆ ಹೋಗಬಾರ್ದು. ಆದರೆ ಏಕಾದಶಿ ಪೂಜೆ ದಿವಸ ನಮಗೆ ತುಳಸಿ ಬೇಕೇ ಬೇಕಾಗುತ್ತೆ. ಯಾಕಂತಂದ್ರೆ ನಾವು ವೆಂಕಟೇಶ್ವರ ಸ್ವಾಮಿ ಪೂಜೆ ಮಾಡಬೇಕು ಅಂತಂದ್ರೆ ವಿಷ್ಣುವಿನ ಆರಾಧನೆ ಮಾಡಲು ನಮಗೆ ತುಳಸಿ ಇಲ್ಲದೇನೆ ನಮಗೆ ಪೂಜೆ ಸಂಪೂರ್ಣ ಆಗೋದೇ ಇಲ್ಲ. ಆದರೆ ಅದನ್ನ ನೀವು ಹಿಂದಿನ ದಿವಸವೇ ತೆಗೆದುಕೊಂಡು ಬಂದು ಇಟ್ಕೊಳ್ಳೋದು ತುಂಬಾನೇ ಒಳ್ಳೆಯದು. ಅದರಲ್ಲೂ ನಮಗೆ ಈ ಶನಿವಾರನೇ ಬಂದಿರೋದ್ರಿಂದ ವೈಕುಂಠ ಏಕಾದಶಿ ನೀವು ಶುಕ್ರವಾರನೇ ನೀವು ತೆಗೆದುಕೊಂಡು ಬಂದು ಇಟ್ಕೊಂಡು ತುಂಬಾನೇ ಒಳ್ಳೇದಾಗ್ತಾ ಹೋಗುತ್ತದೆ. ನಾವು ಯಾವಾಗಲೂ ಅಷ್ಟೇ ಏಕಾದಶಿ ದಿವಸ, ಅಮಾವಾಸ್ಯೆ, ಹುಣ್ಣಿಮೆ ಮತ್ತೆ ಈಗ ಗುರುವಾರದ ದಿವಸ ನಾವು ತುಳಸಿಯನ್ನು ಕೀಳೋದಕ್ಕೆ ಹೋಗಬಾರ್ದು. ಮತ್ತೊಂದು ನಿಯಮ ಏನಪ್ಪಾ ಅಂತಂದ್ರೆ, ಆದಷ್ಟು ಏಕಾದಶಿ ಆಚರಣೆ ಮಾಡಿರುವಂಥವರು ಬ್ರಹ್ಮಚಾರ್ಯ ಪಾಲನೆ ಮಾಡಬೇಕಾಗುತ್ತದೆ. ಅದರ ಜೊತೆಯಲ್ಲಿ ಮನೆಯಲ್ಲಿ ನೀವು ಪೂಜೆ ಮಾಡಿದ್ರು ಕೂಡ ನಿಮ್ಮ ಮನೆಯಲ್ಲಿ ಬೇರೆಯವರು ಕೂಡ ಅದನ್ನ ಪಾಲನೆ ಮಾಡಬೇಕಾಗುತ್ತದೆ. ಅಂದ್ರೆ ಮಾಂಸಾಹಾರ ಸೇವನೆ ಮಾಡಿ ಬರುವಂಥದ್ದು, ಹೊರಗಿಂದ ಏನಾದರೂ ತಿನ್ಕೊಂಡು ಬರುವಂಥದ್ದು, ಅವೆಲ್ಲವನ್ನೂ ಕೂಡ ನೀವು ತಪ್ಪಿಸಿಕೊಳ್ಳುವುದು ತುಂಬಾನೇ ಒಳ್ಳೆಯದು. ಇನ್ನು ನಮಗೆ ವರ್ಷಕ್ಕೊಮ್ಮೆ ಬರುವಂಥ ಈ ಒಂದು ವೈಕುಂಠ ಏಕಾದಶಿಯಲ್ಲಿ ವಿಶೇಷವಾಗಿ ಯಾವ ರೀತಿ ನೀವು ಆಚರಣೆ ಮಾಡಬೇಕು ಅನ್ನೋದನ್ನು ನಾನು ಒಂದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ಇವತ್ತು ನಿಮಗೆ ಕೆಲವೊಂದು ವಿಷಯಗಳ ಬಗ್ಗೆ ಎಲ್ಲರಲ್ಲೂ ಕೂಡ ಇವೆಲ್ಲವೂ ಕೂಡ ಗೊಂದಲದಲ್ಲಿ ಇದ್ದೇ ಇರುತ್ತೆ ಮನಸ್ಸಿನಲ್ಲಿ. ಹಾಗಾಗಿ ಅವೆಲ್ಲ ಗೊಂದಲಕ್ಕೂ ಇವತ್ತು ನಾನು ನಿಮಗೆ ಉತ್ತರಗಳನ್ನು ಕೊಟ್ಟಿದ್ದೇನೆ. ಸೊ ಇವತ್ತಿನ ಒಂದು ವಿಡಿಯೋವನ್ನು ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.